ಹತ್ತು ಗಂಟೆ ಗಂಟ ಬಿರುಸಿನ ಮತದಾನ ಚೆನ್ನಾಗಿ ನಡೀತು. ಬಿಸಿಲು ಕಡಿಮೆ ಇದ್ದಾಗ ಜನ ಇಲ್ಲಿ ಫ್ಯಾಮಿಲಿ ಸಮೇತ ಬಂದು ತುಂಬ ಚೆನ್ನಾಗಿ ವೋಟ್ ಮಾಡಿದ್ದಾರೆ. ಈಗಾಗಲೇ ಒಂದು thirty thirty five percent vote polling ಆಗಿದೆ. ಈ ಬಿಸಿಲು ಹೆಚ್ಚಾದ ಮೇಲೆ ಹನ್ನೆರಡು ಗಂಟೆ ಮೇಲೆ ಬಿಸಿಲು ಹೆಚ್ಚಾದ ಮೇಲೆ ಸ್ವಲ್ಪ ನಿಧಾನಕ್ಕೆ ಜನ ಬರ್ತಾ ಇದ್ದಾರೆ, ತೆಳುವಾಗಿದೆ. ನಾಲ್ಕು ಗಂಟೆ ಮೇಲೆ ಮತ್ತೆ ಸ್ಪೀಡ್ ಆಗ್ತದೆ. ಆರು ಗಂಟೆ ಗಂಟೆ ಮಾಡಿರೋದು ಅನುಕೂಲ ಆಯಿತು. ನಾಲ್ಕರಿಂದ ಐದು ಗಂಟೆ ಮೇಲೆ ತುಂಬ ಚೆನ್ನಾಗಿ ಬರ್ತದೆ. ಚೊಕ್ಕಸಂದ್ರ ವಾರ್ಡ್ನಲ್ಲಿ ಪ್ರತಿ ಸರ್ತಿ ನಾವೊಂದು ಐವತ್ತು ಪರ್ಸೆಂಟು ವೋಟ್ನ ರೀಚ್ ಮಾಡ್ತೀವಿ. ಈ ಚೊಕ್ಕಸಂದ್ರ ವಾರ್ಡ್ನಲ್ಲಿ ವಾಸ ಮಾಡೋಂಥವ್ರು ಬಹುತೇಕ ತುಮಕೂರು ಜಿಲ್ಲೆ, ಮಾಗಡಿ, ರಾಮನಗರ, ಚಿತ್ರದುರ್ಗ ಈ ಈ ಭಾಗದ ಜನರು ಹೆಚ್ಚಾಗಿರೋದ್ರಿಂದ ಬೆಳಿಗ್ಗೆ ಎದ್ದು ಅವರವರ ಗ್ರಾಮದಲ್ಲಿ ಅವರವರ ಹಳ್ಳಿನಲ್ಲಿ ಓಟ್ ಹಾಕ್ಲಿಕ್ಕೆ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ನಮ್ಮಲ್ಲಿ ಫಿಫ್ಟಿ ಫಿಫ್ಟಿ ಒನ್ ಪರ್ಸೆಂಟ್ ಆದರೆ ಹೆಚ್ಚು. ಅಲ್ಲಿ ಅವರವರ ಊರಿನಲ್ಲಿ ಅವರವರ ಬೂತ್ಗಳಲ್ಲಿ ಎಂಬತ್ತು ತೊಂಬತ್ತು ಪರ್ಸೆಂಟ್ ಓಟ್ನ ರೀಚ್ ಮಾಡಬೇಕು ಅಂತೇಳಿ ಹೋಗ್ಬಿಡ್ತಾರೆ. ಬೆಂಗಳೂರಿನಲ್ಲಿ ಪ್ರತಿ ಸರ್ತಿನ ಐವತ್ತು ಪರ್ಸೆಂಟು ರೀಚ್ ಆಗ್ತದೆ. ಸಂಜೆ ನಾವು ನಮ್ಮ ಈ ಬೂತಿನ ಟೈಮ್ ಮುಗಿಯೋ ಹೊತ್ತಿಗೆ ಆ ಐವತ್ತು ಪರ್ಸೆಂಟ್ ಖಂಡಿತವಾಗಿ ಮುಟ್ಟುತ್ತೆ. ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಅಥವಾ ಎನ್ ಡಿ ಎ ಅಭ್ಯರ್ಥಿ ಶೋಭಕ್ಕ ಅವರು ಈ ಸರ್ತಿ ಅತ್ಯಧಿಕ ಮತಗಳಿಂದ ದಾಸರಳ್ಳಿನಲ್ಲಿ ಕನಿಷ್ಠ ಪಕ್ಷ ಒಂದು ಎಂಬತ್ತರಿಂದ ಒಂದು ಲಕ್ಷ ಲೀಡಲ್ಲಿ ಗೆಲ್ಲಂಥ ವಿಶ್ವಾಸ ಇದೆ. ಆ ವಿಶ್ವಾಸ ಯಾಕಿದೆ ಅಂತಂದರೆ, ಈ ಸರ್ತಿ ಎನ್ ಡಿ ಎ ಅಭ್ಯರ್ಥಿ ಆಗಿರೋದ್ರಿಂದ ಜೆ ಡಿ ಎಸ್ನವರು ಎಲ್ಲೂ ಯಾವುದೇ ಒಂಥರ ಗೊಂದಲ ಇಲ್ದಂಗೆ, ಯಾವುದೇ ರಾಗದ್ವೇಷ ಇಲ್ದಂಗೆ, ಯಾವುದೇ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಬೂತಲ್ಲಿ ಕಾರ್ಯಕರ್ತರು ಒಂದಾಗಿದ್ದಾರೆ. ಇಲ್ಲಿ ಲೀಡ್ರು ಒಂದಾಗಿದ್ದಾರೆ, ಜೊತೆಯಲ್ಲಿ ಬೂತಲ್ಲೂ ಕಾರ್ಯಕರ್ತರು ಒಂದಾಗಿದ್ದಾರೆ. ಬಹುತೇಕ ಕಡೆಗಳಲ್ಲಿ ಲೀಡ್ರ್ ಒಂದಾಗ್ತಾರೆ, ಬೂತಲ್ಲಿ ಕಾರ್ಯಕರ್ತರು ಒಂದಾಗಲ್ಲ, ಊರಲ್ಲಿ ಕಾರ್ಯಕರ್ತರು ಒಂದಾಗಲ್ಲ. ಹಾಗಾಗಿ ಇಲ್ಲಿ ಎರಡೂ ಪಕ್ಷದ ಮುಖಂಡರು ನಾವುಗಳು ಮಾತಾಡಿ ಬೂತ್ ಲೆವೆಲಲ್ಲಿ ಯಾವುದೇ ಗೊಂದಲ ಇಲ್ದಂಗೆ ಎಲ್ಲ ಗೊಂದಲಗಳನ್ನ ಕ್ಲಿಯರ್ ಮಾಡಿ ಎರಡೂ ಪಕ್ಷದವರು ತುಂಬ ಅಚ್ಚುಕಟ್ಟಾಗಿ ಈಗಾಗಲೇ ಒಂದು ವಾರದಿಂದ ಕ್ಯಾನ್ವಾಸ್ ಮಾಡಿದ್ದಾರೆ. ಇವತ್ತು ಎರಡೂ ಪಕ್ಷದವರು ಭಾಳ ಹುರುಪಿಂದ ಟೇಬಲ್ ಹಾಕಿ ಕೂತು ಬಂದವ್ರಿಗೆಲ್ಲ ಮತದಾರರಿಗೆ ಚೀಟಿ ಕೊಟ್ಟು ತುಂಬ ಚೆನ್ನಾಗಿ ಮನವರ.
ಯಾಕೆ ಬರೀ ಬಿಜೆಪಿ?
ಈ ಸರ್ತಿ ಚುನಾವಣೆಯಲ್ಲಿ ಮತ ಹಾಕ್ತಾ ಇರೋದು ಮತದಾರ ಪ್ರಭುಗಳು ಯಾವುದೋ ಒಂದು ವ್ಯಕ್ತಿಗಾಗಿರಲಿ ಅಥವಾ ಯಾವುದೋ ಒಂದು ಪಕ್ಷಕ್ಕಾಗಿರಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ರಕ್ಷಣೆಗೆ ನಾವು ಈ ಸರ್ತಿ ಮತ ಹಾಕಬೇಕಾಗಿದೆ. ನಮ್ಮನ್ನ, ನಮ್ಮ ರಾಷ್ಟ್ರನ, ನಮ್ಮ ಭಾರತನ ಕಾಪಾಡುವಂಥದ್ದು ಅಥವಾ ಕಾಯುವಂಥ ಒಬ್ಬ ಒಳ್ಳೆ ನಾಯಕ ಬೇಕು, ಟೀಮ್ ಲೀಡ್ರ್ ಬೇಕು. ಆ ಟೀಮ್ ಲೀಡ್ರು ಬೇರೆ ಪಾರ್ಟಿಗಳಲ್ಲಿ ಈಗ ನೂರಾರು ಪಾರ್ಟಿ ಇದ್ದಾವೆ ನಮ್ಮ ಭಾರತದಲ್ಲಿ. ಎಲ್ಲಿ ಹುಡುಕಿದ್ರು ಮೋದಿಗೆ ಸರಿಸಾಟಿಯಾಗಿರೋಂಥ ಒಬ್ಬ ಮುಖಂಡ, ಒಬ್ಬ ಲೀಡ್ರ್ ಇಲ್ಲ. ನಮ್ಮ ದೇಶದ ಸುತ್ತ ಈ ಕಡೆ ಚೈನಾ ಇರ್ಬೋದು, ಈ ಕಡೆ ಪಾಕಿಸ್ತಾನ ಇರ್ಬೋದು, ನಮ್ಮನ್ನು ಹಣಿಬೇಕು, ನಮ್ಮನ್ನು ತುಳಿಬೇಕು, ನಮ್ಮನ್ನು ಡೌನ್ ಮಾಡಬೇಕು ಅಂತೇಳಿ ಕಾಯ್ತಾ ಇದ್ದಾರೆ. ಸೊ ಅಂಥ ಒಂದು ಸಿಚುವೇಶನ್ನು ಕಾಂಗ್ರೆಸ್ನವ್ರ ಕೈಲಿ ಏನಾದರೂ ನಾವು ಮತ ಮಾಡಿ ಕೊಟ್ವಿ ಅಂದರೆ ನಮ್ಮತನ, ನಮ್ಮ ಭಾರತೀಯರ ವಾಯ್ಸು ಮತ್ತು ನಮ್ಮ ಭಾರತೀಯರ ತನ ಡೌನ್ ಆಗ್ತದೆ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ
ಸಾಕಷ್ಟು ಕಾರಣ ಇದ್ದಾವೆ. ಈಗ ಇಲ್ಲಿ ನೀವಾಗಲೇ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ಈ ನಮ್ಮ ಮುಸಲ್ಮಾನರು ಒಂದು ಸ್ವಲ್ಪ ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದ ಬಾಲ ಬಿಚ್ಚವ್ರು. ಆ ಬಾಲ ಇಲ್ಲಿ ಗಂಟ ಬಿಚ್ಚವ್ರೆ ಅಂತಂದರೆ ಸುಮ್ಮನೆ ಎಲ್ಲ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ, ತುಂಬ ಜನ ನೋಡಿದ್ದಾರೆ. ಈ ಮೋದಿದು ಒಂದು ಯಾರೋ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ದ ಅಂತೇಳಿ ಪಾಪ ಅವನ್ನ ಕಾರ್ನಲ್ಲಿ ಹಾಕೊಂಡೋಗಿ, ಅವನನ್ನ ಕಾರ್ನಲ್ಲಿ ಹೋಗ್ಕೊಂಡೋಗಿ ಅವನ್ನ ಭಯ ಬೆದರಿಕೆ ಕೊಟ್ಟು ಅವನ್ನ ಬಡಿದು ಬಹಳ ಚಿತ್ರಹಿಂಸೆ ಕೊಟ್ಟು ಬಿ ಜೆ ಪಿಯನ್ನು ಅಥವಾ ಬಿ ಜೆ ಪಿನ ಬೆಂಬಲಿಸೋರನ್ನ ದೊಡ್ಡ ಶತ್ರುಗಳು ಅಥವಾ ದೊಡ್ಡ ವೈರಿಗಳು ಅನ್ನೋ ರೀತಿಯಲ್ಲಿ ಇವತ್ತು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನಾವೆಲ್ಲ ಹೆಚ್ಚು ಇದನ್ನು ಎತ್ತೆಚ್ಕೊಂಡು ನಮ್ಮ ಪೀಳಿಗೆ ಫೇಸ್ ಮಾಡ್ತೀವಿ. ಯಾಕೆಂದರೆ ನಾವೆಲ್ಲ ಹಾರ್ಡಾಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಬೆಳ್ಕೊಂಬಂದಂಥವ್ರು ನಾವು ಫೇಸ್ ಮಾಡ್ತೀವಿ. ಈಗಿನ ಮಕ್ಕಳು ಏನಿದ್ದಾರೆ, ಈಗ ಚಿಕ್ಕ ಮಕ್ಕಳು ಅಥವಾ ಈಗಿನ ಪೀಳಿಗೆ ತುಂಬ ಸಾಫ್ಟ್, ತುಂಬ ಸಾಫ್ಟು. ಆ ಮಕ್ಕಳು ಇವ್ರ ಮುಂದೆ ಯಾವುದೇ ಕಾರಣಕ್ಕೂ ಇವರ ದಬ್ಬಾಳಿಕೆಗೆ ಅಥವಾ ಇವರ ದೌರ್ಜನ್ಯಕ್ಕೆ ನಿಲ್ಲಲ್ಲ.
ಇಲ್ಲಿ ಈ ಭಾಗದಲ್ಲಿ
ಫ್ಯೂಚರ್ನಲ್ಲಿ ಈ ಮಕ್ಕಳಿಗೆ ಫ್ಯೂಚರ್ನಲ್ಲಿ ನಮ್ಮ ದೇಶ ರಕ್ಷಣೆ, ನಮ್ಮ ದೇಶದಲ್ಲಿ ನಮ್ಮ ಮಕ್ಕಳ ರಕ್ಷಣೆ ಆಗಬೇಕು, ಈ ದೇಶ ಹಿಂದೂ ರಾಷ್ಟ್ರವಾಗಬೇಕು ಅಂತಂದರೆ ಬಿ ಜೆ ಪಿಗೆ ಓಟ್ ಹಾಕ್ಬೇಕು. ಬಿ ಜೆ ಪಿಗೆ ಓಟ್ ಹಾಕೋದ್ರಿಂದ ನಮ್ಮ ರಕ್ಷಣೆ ಆಗ್ತದೆ. ಬಿ ಜೆ ಪಿಗೆ ಗೆಲ್ಲಿಸ್ಬೇಕು ಅನ್ನೋದಕ್ಕಿಂತ ನಮ್ಮ ರಕ್ಷಣೆಗೆ ನಾವು ಬಿ ಜೆ ಪಿಗೆ ಓಟ್ ಹಾಕ್ಬೇಕು. ಆ ಪರಿಸ್ಥಿತಿ ನಿರ್ಮಾಣವಾಗಿರೋದ್ರಿಂದ ದಾಸರಳ್ಳಿ ಕ್ಷೇತ್ರದಲ್ಲಿ ಮೊದಲಿಂದನೂ ಬಿ ಜೆ ಪಿಗೆ ಸದೃಢವಾಗಿ ಬೇರು ಬಿಟ್ಟು ಬಲಿಷ್ಠವಾಗಿರುವಂಥ ಪಕ್ಷ. ಇತ್ತೀಚಿನ ಕಾಂಗ್ರೆಸ್ ಗೌರ್ಮೆಂಟು ರಾಜ್ಯದಲ್ಲಿ ಬಂದಮೇಲೆ ಬಿ ಜೆ ಪಿಗೆ ಫೇವರ್ ಆಗಿ ಅಥವಾ ಬಿ ಜೆ ಪಿ ಕಡೆ ಇನ್ನೂ ಮಿಕ್ಕಿದವರು ಯೋಚನೆ ಮಾಡಬೇಕು ಅನ್ನೋ ಥರ ಒಂದಷ್ಟು ಸಮಯ ಸಂದರ್ಭ ಒದಗಿ ಇವತ್ತು ಅದನ್ನೆಲ್ಲ ಜನ ನೋಡ್ತಿದ್ದಾರೆ. ನಾವು ಕಾಂಗ್ರೆಸ್ನ ಫಾಲೋ ಮಾಡಿದ್ರೆ ಕೊನೆ ಒಂದಿನ ನಮ್ಮ ಮನೆಗೆ, ನಮ್ಮ ಮನೆ ಈಗ ಬೀದಿನಲ್ಲಿ ನಡೀತಾ ಇರೋಂಥ ಜಗಳ ಮನೆಗೆ ಬರ್ತದೆ ಅನ್ನೋ ಒಂದು ಭಯ ಭೀತಿನಲ್ಲಿ ಜನ ಇದ್ದಾರೆ. ಹಾಗಾಗಿ ಬ ತಮ್ಮ ರಕ್ಷಣೆಗೋಸ್ಕರ ಭಾರತೀಯ ಜನತಾ ಪಕ್ಷನ ಖಂಡಿತವಾಗ್ಲೂ ಕ ನಮ್ಮ ಮತದಾರರು ಹಾಕ್ಕೋತಾರೆ.